ಸದಾ ಒತ್ತಡದಲ್ಲಿರುವ ಪತ್ರಕರ್ತರು ಒತ್ತಡರಹಿತ ಮೆದುಳಿನಿಂದ ಕೆಲಸ ಮಾಡಿದ್ರೆ ಅವರ ಬೆರಳುಗಳಲ್ಲಿ ಅಕ್ಷರಗಳ ಸರಸ್ವತಿ ನಲಿದಾಡುತ್ತಾಳೆ ಎಂದು ಶಾಸಕ ಪಿ. ರವಿಕುಮಾರ್ ಗೌಡ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಟ್ಟಡಕ್ಕೆ ಲಿಫ್ಟ್ ಅಳವಡಿಸುವ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ರಾಜ್ಯದ ಯಾವ ಪತ್ರಕರ್ತರ ಸಂಘದಲ್ಲೂ ಲಿಫ್ಟ್ ವ್ಯವಸ್ಥೆ ಇಲ್ಲ. ರಾಜಧಾನಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲೂ ಲಿಫ್ಟ್ ಇಲ್ಲ. ರಾಜ್ಯದಲ್ಲೇ ಲಿಫ್ಟ್ ಹೊಂದಿದ ಪ್ರಥಮ ಪತ್ರಕರ್ತರ ಸಂಘದ ಎಂಬ ಹೆಗ್ಗಳಿಕೆಗೆ ಮಂಡ್ಯ ಜಿಲ್ಲೆ ಸಾಕ್ಷಿಯಾಗಲಿದೆ ಎಂದು ಹೇಳಿದರು. ಲಿಫ್ಟ್ ಕಾಮಗಾರಿಗೆ 14 ಲಕ್ಷ ತಗುಲಲಿದ್ದು, 5 ಲಕ್ಷ ರು ಬಿಡುಗಡೆ ಮಾಡಿದ್ದೇನೆ. ಉಳಿದ 9 ಲಕ್ಷ ರುಗಳನ್ನು ಪ್ರೀತಿಯಿಂದ ಒದಗಿಸಲಾಗುವುದು. ರಾಜಕಾರಣಿಗಳಿಂದ ತಮಗೆ ಬೇಕಾದದ್ದನ್ನು ಪಡೆಯಲು ಅದಕ್ಕೆ ಪೂರಕವಾದ ಪ್ರಶ್ನೆ ಕೇಳುವ ಮೂಲಕ ಸವಲತ್ತನ್ನು ಪಡೆಯಲುವ ಚಾತುರ್ಯತೆ ಮಂಡ್ಯ ಪತ್ರಕರ್ತರ ಸಂಘಕ್ಕಿದೆ. ಅವರ ಬೇಡಿಕೆಗೆ ಇಲ್ಲ ಎಂದು ಹೇಳಲು ನನಗೆ ಸಾಧ್ಯವಿಲ್ಲವೆಂದರು.
ಇವತ್ತಿನ ಪತ್ರಕರ್ತರ ಆರಾಮದಾಯಕ ಪ್ರಯಾಣಕ್ಕೆ ಲಿಫ್ಟ್ ಅವಶ್ಯಕತೆ ಇದ್ದಿದ್ದರಿಂದ ಕರ್ನಾಟಕದ ಎಲ್ಲ ಜಿಲ್ಲೆ, ಬೆಂಗಳೂರಿನ ಪತ್ರಕರ್ತರ ಪ್ರೆಸ್ ಕ್ಲಬ್ಬನ್ನು ಸೇರಿ ಪ್ರಥಮವಾಗಿ ಲಿಫ್ಟ್ ಪಡೆದಿರೋ ಏಕೈಕ ಪತ್ರಕರ್ತರ ಭವನ ಅಂದರೆ ನಮ್ಮ ಮಂಡ್ಯ. ಅದಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಈವನ್ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲೂ ಕೂಡ ಲಿಫ್ಟ್ ಇಲ್ಲ. ನಾನು ಅಲ್ಲಿಗೆ ಸದಸ್ಯ, ಭಾಳ 25 ವರ್ಷದಿಂದ ಅಲ್ಲಿದ್ದೀನಿ. ಅದು ನನಗೆ ಗೊತ್ತಿರೋದ್ರಿಂದ ಪ್ರಪ್ರಥಮ ಕರ್ನಾಟಕದಲ್ಲೇ ಲಿಫ್ಟ್ ಪಡೆದ ಏಕೈಕ ಪತ್ರಕರ್ತರ ಸಂಘ ಅಂದರೆ ನಮ್ಮ ಮಂಡ್ಯ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಈ ಕೆಲವೊಮ್ಮೆ ಪತ್ರಕರ್ತರ ಭಾಷೆಯಲ್ಲಿದೆ ಫೀಡೆಡ್ ಕ್ವಶನ್ ನೀಡೆಡ್ ಆನ್ಸರ್ ಅಂತ. ಅಂದರೆ ನಿಮಗೆ ಆನ್ಸರ್ ಬೇಕಾದಾಗ ನೀವೇ ಕ್ವಶನನ್ನು ಹೌದಲ್ವಾ, ನೀವು ಊಟಕ್ಕೆ ಹೋಗಿದ್ರಿ ಅಲ್ವಾ ಅಂತ ಕೇಳೋದು ಫೀಡೆಡ್ ಕ್ವಶನ್ ನೀಡೆಡ್ ಆನ್ಸರ್ ಅಂತ. ನಮಗೆ ಹೆಂಗೆ ಬೇಕೋ ಆ ಕ್ವಶನನ್ನು ಕೇಳಿ ರಾಜಕಾರಣಿಗಳ ಹತ್ರ ಅಥವಾ ನಿಮ್ಮ ಮುಂದೆ ಇರೋ ಹತ್ರ ಉತ್ತರ ಪಡೆಯೋದಕ್ಕೆ. ಹಾಗೆ ಎಲ್ಲ ದುಡ್ಡು ಅವರೇ ಹಾಕ್ತಾರೆ ಅಂತ ಪ್ರಶ್ನೆ ಉತ್ತರ ಎಲ್ಲ ಹೇಳಾದ್ಮೇಲೆ ನಾನು feeded and needed everything here ಅನ್ನೋದಕ್ಕೆ ಎಲ್ಲ ಹೇಳಾದ್ಮೇಲೆ ನಾನು ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲ ದುಡ್ಡನ್ನು 14 ಲಕ್ಷನೂ ಈಗ 5 ಲಕ್ಷ ರಿಲೀಸ್ ಮಾಡಿದ್ದೀನಿ. ಇನ್ನು 9 ಲಕ್ಷವನ್ನು ಬಿಡುಗಡೆ ಮಾಡ್ತೀವಿ. ಆದರೆ ಪ್ರೀತಿಯಿಂದ ಬಿಡುಗಡೆ ಮಾಡ್ತಾಯಿದ್ದೀವಿ, ಏನದು ಬೇಜಾರು ಮಾಡ್ಕೊಂಡೇನಲ್ಲ ನಮ್ಮ ಪತ್ರಕರ್ತರ ಸಂಘ. ಮತ್ತೊಂದು ಅಂದರೆ ನಿಮಗೆ ಈ ಪತ್ರಕರ್ತರದು ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡ್ತೀವಿ. ಯಾವತ್ತು ಮೈಂಡ್ ಫ್ರೆಶ್ ಆಗಿ ಕೆಲಸ ಮಾಡಿದ್ರೆ ಅಕ್ಷರಗಳ ಸರಸ್ವತಿ ಕೈಯಲ್ಲಿ ನಲಿದಾಡ್ತಾಳೆ. ಅದರಿಂದ ನೀವು ಒತ್ತಡರಹಿತವಾಗಿ ಕೆಲಸ ಮಾಡೋದಕ್ಕೆ ನೀವು ಇಲ್ಲೆಲ್ಲಾದರೂ ಈ ಮಂಡ್ಯದಲ್ಲಿ ಬಡವರಿಗೆ ಸೈಟ್ ಹಂಚೋದಕ್ಕೆ, ಮನೆ ಕಟ್ಟೋದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ. ಸ್ಮಶಾನಕ್ಕೂ ಜಾಗ ಇಲ್ದಂಗೆ ಈ ಅಷ್ಟನ್ನು ಪರಿಸ್ಥಿತಿ ಇದೆ. ನೀವೆಲ್ಲಾದರೂ ಒಂದು ಎಕರೆ ಸುತ್ತಮುತ್ತ ಮಂಡ್ಯ ಸುತ್ತಮುತ್ತ ನಿಮ್ಮ ಕಣ್ಣಿಗೆ ಕಂಡ್ರೆ ಪತ್ರಕರ್ತರಿಗೆ ಅದನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ನೀವು ದೊಡ್ಡದಾಗೆ ಅಲ್ಲೊಂದು ಪತ್ರಕರ್ತರ ಇದೆಲ್ಲ ಕಿರಿದು ಕಾರ್ 5 ಕಾರ್ ಬಂದರೆ ಹೋಗೋಕ್ಕಾಗಲ್ಲ, 10 ಕಾರ್ ಬಂದರೆ ಹೋಗೋಕ್ಕಾಗಲ್ಲ. ಆರಾಮಾಗಿ ಕೂತು ರಾತ್ರಿ ಆರಾಮಾಗಿ ಫ್ಯಾಮಿಲಿ ಜೊತೆ ಈಗೇನು ಪ್ರೆಸ್ ಕ್ಲಬ್ ಇದೆ, ಆ ಥರ ವಾತಾವರಣದಲ್ಲಿ ಕೂತ್ಕೊಳ್ಳೋ ಥರ, ಆ ಥರ ನಿಮಗೆ ಐಡಿಯಾ ಕೊಟ್ಟಿದ್ದೀನಿ. ಈಗ ಐಡಿಯಾ ಕೊಟ್ಟ ಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡೋದು ಬುದ್ಧಿವಂತರು ನೀವು ಇದ್ದೀರಾ ಅಂತ ನನಗೆ ಗೊತ್ತು. ಹುಡುಕಿದ್ರೆ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ. ಅದರಲ್ಲಿ PWDಯಿಂದ ಎಲ್ಲಿಂದನೋ ಒಂದು ಕಟ್ಟಡ ಕಟ್ಟಿ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಪತ್ರಕರ್ತರ ಒಳಿತಿಗೆ ಹಲವು ಸವಲತ್ತುಗಳನ್ನು ಒದಗಿಸುವಲ್ಲಿ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮಾದರಿಯಾಗಿದೆ. ಕ್ಷೇತ್ರದ ಶಾಸಕರು ಸ್ವತಃ ಪತ್ರಕರ್ತರಾಗಿದ್ದವರು ಪತ್ರಕರ್ತರ ಸಂಘದ ಕಾರ್ಯಕ್ರಮಗಳಿಗೆ ಸದಾ ಸಹಕಾರ ನೀಡಿದ್ದಾರೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಶಾಸಕರು ಭರವಸೆ ನೀಡಿದಂತೆಯೇ ಲಿಫ್ಟ್ಗೆ ಅನುದಾನ ನೀಡಿದ್ದಾರೆ. ಹಾಗೆಯೇ ಪತ್ರಕರ್ತರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದು ಅವರಿಗೆ ಸ್ವಂತ ಸೂರೊದಗಿಸುವ ನಿಟ್ಟಿನಲ್ಲಿ ನಿವೇಶನ ಕೊಡಿಸುವಂತೆ ಮನವಿ ಮಾಡಿದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಒಂದು ಮಾದರಿ ಸಂಘ ಆಗಿದೆ. ನಮ್ಮ ಮತ್ತಿಕೆರೆ ಜಯರಾಮ್ ಸರ್ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಕ್ಷೇಮಾಭಿವೃದ್ಧಿ ನಿಧಿ ಇರ್ಬೋದು, ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನ ಈ ಸಂಘ ಮಾಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಾಸಕರಾದಂತಹ ರವಿಕುಮಾರ್ ಗಣಿಗರವರು ಮೊದಲು ಪತ್ರಕರ್ತರಾಗಿದ್ದರು. ಪತ್ರಕರ್ತರುಗಳ ಎಲ್ಲವೂ ಕೂಡ ಆಗುಹೋಗುಗಳು ಅವರಿಗೆ ಗೊತ್ತಿದೆ. ಅವರು ನಮ್ಮ ಸಂಘದಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೂ ಕೂಡ ಉದಾರವಾಗಿ ಸಹಾಯ ನೀಡ್ತಾ ಬಂದಿದ್ದಾರೆ. ಲಿಫ್ಟ್ ಮಾಡ್ಬೇಕಾದ್ರೂ ಕೂಡ ಇದು ಮಾಡಿದ್ವಿ. ಅವರು ಏನೋ ಒಂದು 5 ಲಕ್ಷ ಅಂತ ಅಂದ್ಕೊಂಡಿದ್ರು. ನಾವು 10 ಲಕ್ಷ ಆಸುಪಾಸು ಆಗುತ್ತೆ ಅಂತ ಹೇಳಿದ್ವಿ. ಅದಕ್ಕೆ ಪೂರ್ಣ ಮನಸ್ಸಿಂದ ಅವರು ಒಪ್ಕೊಂಡ್ರು. ಹಾಗೆ ತಮಗೆ ಶಾಸಕರಿಗೆ ಒಂದೆರಡು ಬೇಡಿಕೆ ಇಡ್ತೀವಿ ನಾವು. ನಮ್ಮ ಪತ್ರಕರ್ತರ ಸಂಘದ ಮುಂಭಾಗದ ರಸ್ತೆ, ಇಲ್ಲಿ 3 ಪಕ್ಷದವರು ಮತ್ತು ಎಲ್ಲರೂ ಕೂಡ ಪತ್ರಿಕಾಗೋಷ್ಠಿ ನಡೆಸ್ಬೇಕಾದ್ರೆ ಇಲ್ಲಿಗೆ ಬರ್ತಾರೆ. ಇವಾಗ ಎಲ್ಲ ಕಡೆಯೂ ಕೂಡ ತಾವು ಮಂಡ್ಯ ಜಿಲ್ಲಾ ಕ್ಷೇತ್ರದಲ್ಲಿ ಒಂದು ಮಾದರಿ ಕೆಲಸ ಮಾಡ್ತೀರಿ, ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದೀರಿ. ಇವಾಗ ನಮ್ಮ ಶಾಸಕರು ಏನು ಕೆಲಸ ಮಾಡ್ತಾರೆ ಅಂತ ನೋಡ್ಬೇಕಾದ್ರೆ ನಮ್ಮ ಸಂಘಕ್ಕದಲ್ಲೂ ಕೂಡ ಒಂದು ಸಿಮೆಂಟ್ ರಸ್ತೆನ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಹಾಗೆ ನಮ್ಮ ಪತ್ರಕರ್ತರ ಮಂಡ್ಯ ನಗರದಲ್ಲಿರ್ತಕ್ಕಂಥ ಪತ್ರಕರ್ತರು ಆರ್ಥಿಕವಾಗಿ ಭಾಳ ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಭವಿಷ್ಯದಲ್ಲಿ ಏನು ಭವಿಷ್ಯ ಹೀಗೆ ಅಂತ ಹೇಳೋಕ್ಕಾಗ್ತಾಯಿಲ್ಲ. ಅವ್ರಿಗೆ ಒಂದು ನಿವೇಶನವನ್ನು ಕೂಡ ಶಾಸಕರು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಕೇಳ್ಕೊತೀನಿ. ಸಂಘದ ಜೊತೆ ಅವರು ಯಾವಾಗಲೂ ಕೂಡ ಇರಬೇಕು ಅಂತೇಳಿ ನಮ್ಮ ಸಂಘದ ಎಲ್ಲ ಸದಸ್ಯರ ಪರವಾಗಿ ನಾನು ಅವ್ರ ಹತ್ರ ಕೇಳ್ಕೊತೀನಿ. ನನಗೆ ಅವಕಾಶ ಕೊಡಿದಂತಹ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಮಾತನಾಡಿ, ರವಿಕುಮಾರ್ ಅವರು ಶಾಸಕರಾಗುವ ಮೊದಲು ಪತ್ರಕರ್ತರಾಗಿದ್ದವರು. ಅವರನ್ನು ನಮ್ಮ ವೃತ್ತಿ ಬಾಂಧವರು ಎಂದು ಕರೆಯಲು ಹೆಮ್ಮೆಯಿದೆ. ಹಲವು ಪ್ರಥಮಗಳಲ್ಲಿ ಮಂಡ್ಯ ಜಿಲ್ಲೆ ಮೊದಲಿದ್ದು, ಆ ನಿಟ್ಟಿನಲ್ಲಿ ಪತ್ರಕರ್ತರ ಶಾಸಕರು ಸ್ಪಂದಿಸಲಿದ್ದಾರೆ ಎಂಬ ನಿರೀಕ್ಷೆ ಇದೆ ಎಂದು ಹೇಳಿದರು. ಕಳೆದ ಪತ್ರಕರ್ತರ ಕಾರ್ಯಕ್ರಮದಲ್ಲಿ ಲಿಫ್ಟ್ ಬೇಡಿಕೆ ಸಲ್ಲಿಸಿದ್ದು, ಯಾವುದೇ ಯೋಚನೆ ಮಾಡದೆ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದರು. ಅದರಂತೆ ಶೀಘ್ರವಾಗಿ ಲಿಫ್ಟ್ ಕಾಮಗಾರಿ ಮಾಡಿಸಲು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೆ ಸೂಚನೆಯನ್ನೂ ನೀಡಿದ್ದಾರೆ ಎಂದು ತಿಳಿಸಿದರು.
ಶಾಸಕರು ಅನ್ನೋದಕ್ಕಿಂತ ಹೆಚ್ಚಿಗೆ ಮೊದಲು ನಮ್ಮ ವೃತ್ತಿ ಬಾಂಧವರು. ಹಾಗಾಗಿ ಅವ್ರಿಗೂ ನಮ್ಮ ಈ ಪತ್ರಕರ್ತರ ಸಂಘದ ಬಗ್ಗೆ, ಪತ್ರಕರ್ತರ ಬಗ್ಗೆ ವಿಶೇಷ ಕಳಕಳಿ ಮತ್ತು ಕಾಳಜಿ ಇದೆ. ಹಾಗಾಗಿ ಅವರು ಶಾಸಕರಾಗೋದಕ್ಕಿಂತ ಮುಂಚೆ ಪತ್ರಕರ್ತರಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಕಳೆದ ಸಮಾರಂಭದಲ್ಲಿ ಸನ್ಮಾನ್ಯ ಚಲುವರಾಯಸ್ವಾಮಿಯವರ ಒಟ್ಟಿಗೆ ಶಾಸಕರು ಕೂಡ ಈ ನಮ್ಮ ಸಭಾಂಗಣದಲ್ಲಿ ಭಾಗವಹಿಸಿದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಲಿಫ್ಟ್ನ ಬೇಡಿಕೆ ಸಲ್ಲಿಸಿದ್ವಿ. ಅವರು ಹಿಂದೂ ಮುಂದೆ ನೋಡಿಲ್ಲ, ನಾನು ನನ್ನ ಅನುದಾನದಲ್ಲಿ ಲಿಫ್ಟನ್ನು ಅಳವಡಿಕೆ ಮಾಡಿಕೊಡೋ ಜವಾಬ್ದಾರಿ ನಂದು ಅಂತೇಳಿ ಅವತ್ತೇ ವಾಗ್ದಾನ ನೀಡಿದ್ರು. ಅದರಂತೆ ಅವರು ವಿದೇಶ ಪ್ರವಾಸ ಮುಗಿಸಿ ಬಂದ ತಕ್ಷಣವೇ ಈ ಕಾರ್ಯಕ್ರಮವನ್ನು ಶಂಕುಸ್ಥಾಪನೆಯನ್ನು ಇಟ್ಕೊಳ್ಳೋಣ, ಆದಷ್ಟು ಬೇಗ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಲಿಫ್ಟ್ ಇನ್ಸ್ಟಾಲೇಷನ್ ಆಗಲಿ ಅಂತೇಳಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಈಗ ನಾವು ಅವರು ನಮ್ಮ ಒಂದು ಸಂಘದ ಅಭಿವೃದ್ಧಿಯ ನಿಟ್ಟಿನಲ್ಲಿ ನಮ್ಮ ಒಟ್ಟಿಗೆ ಕೈ ಜೋಡಿಸಿ ಸಹಕಾರ ನೀಡ್ತಾ ಇರುವಂಥ ಸಂಬಂಧ ಅವರಿಗೆ ನಾವು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಸಂಘದ ಮಾಜಿ ಅಧ್ಯಕ್ಷರಾದ ಚೈತನ್ಯಕುಮಾರ್, ಕೆಸಿ ಮಂಜುನಾಥ್, ಬಿಪಿ ಪ್ರಕಾಶ್, ನವೀನ್ ಚಿಕ್ಕಮಂಡ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆನಂದ್, ರಾಜ್ಯ ಸಮಿತಿ ಸದಸ್ಯ ಮಂಜುನಾಥ್, ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಜಯಪ್ರಕಾಶ್ ಇದ್ದರು.